ಅದೇ ಕೆಲಸ ನಮಗೂ ಮಾಡಕ್ ಬಂದಿದ್ದ, ನಾವು ಬಗ್ಲಿಲ್ಲ ಅಂತ ಈ ತರ ಮಾಡವನಷ್ಟೇ.
ಅಂದ್ರೆ ಕೋರ್ಟ್ಗೆಲ್ಲ ಸುಳ್ಳು ದಾಖಲೆ ಕೊಟ್ಟಿದ್ದಾರೆ ಮೇಡಮ್ ಹಂಗಂದ್ರೆ ಇವರೆಲ್ಲ.
ಅಲ್ಲಿ ಇನ್ನೂ ಹೋಗೇ ಇಲ್ಲ ಅವನು ಕೋರ್ಟ್ಗೆ ಅಂತ. ನಾವು ಹೋದ್ಮೇಲೆ ಅವನಿಗೆ ಇದ್ರ ತಾನೆ ಮತ್ತೆ ಕೋರ್ಟ್ಗೆ ಹೋಗೋನವ್ರು ಇಲ್ಲಿ ಯಾಕೆ ಬರ್ತಿದ್ದ? ಕೋರ್ಟ್ಗೆ ಏನು ಹೋಗಿಲ್ಲ, ಕೋರ್ಟಿಂದ ಅವ್ನಿಗೆ ಯಾವ್ದೋ ಆರ್ಡರ್ ಇಲ್ಲ.
ಅಂದ್ರೆ ಒಂದು ಕೋರ್ಟ್ ಆರ್ಡರ್ ಇದೆ ಅಂತ ಹೇಳ್ತಿದ್ದಾರೆ ಮೇಡಮ್. ಈ ಕೋರ್ಟ್ ಆರ್ಡರ್ ಪ್ರಕಾರ ನಾವು ಅದು
ಅವನು ಹೇಳ್ತಾವನೆ, ನೀವು ನೋಡಿದೀರಾ ನಾನ್ ನೋಡಿದೀನೇನ್ರಿ, ನಾನೀಗ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ, ಅವನು ಕೋರ್ಟ್ ಆರ್ಡರ್ ತೋರ್ಸಕ್ ಹೇಳಿ ಬಂದು.
ಒಂದು ಡಾಕ್ಯುಮೆಂಟ್ ಹಾಕಿದ್ದಾರೆ ಮೇಡಮ್, ಅದರಲ್ಲಿ ಈ ತರ ಹಿಂಗೆ ಹೊರಟ್ರು ಅಂತ ಹೇಳ್ಬಿಟ್ಟು ಮಾತಾಡಿದೆ.
ಸೈಟ್ ನಂಬರು ಕೇಳಿ ಸರ್, ಅದು ಫಸ್ಟ್ ರೆವಿನ್ಯೂ ಜಾಗ, ಈಗ ಸೈಟ್ ಆಗಿ ಮಾರಿದೀವಿ ಆಯ್ತಾ, ಮಾರಿದ್ದಾರೆ.
ಹಾ ಮೇಡಮ್. ಓಕೆ ಓಕೆ.
ಆದ್ರೆ ಸರ್ವೆ ನಂಬರು ಎಲ್ಲಿದೆಯೋ ಒಂದು ಗೊತ್ತಿಲ್ಲ. ನಮ್ದ್ರಲ್ಲೇ ಸರ್ವೆ ನಂಬರ್ ಇದೆ ಅಂತ ಅವ್ನು ಪ್ರೂವ್ ಆಗಿ ಕೋರ್ಟಿಂದ ಇದೇ ಸರ್ವೆ ನಂಬರ್ ಅಂತ ಬಂದಿದ್ಯಾ?
ಈಗ ಇದ್ರಲ್ಲಿ ನಿಮ್ ಸರ್ವೆ ನಂಬರ್ ಏನು ಮೇಡಮ್?
ನಮ್ ಸರ್ವೆ ನಂಬರ್ ಹೇಳ್ತೀವಿ ನಾವು, ನಮ್ ಲಾಯರ್ ಹತ್ರ ಕೊಟ್ಟಿದೀವಿ, ಹೇಳೋಣ ಅದನ್ನ, ನಾನ್ ಕೊಡಿಸ್ತೀನಿ ನಿಮ್ಗೆ.
ಹಾ ಮೇಡಮ್, ಅದರಲ್ಲಿ ಅವರು ವಿಸ್ತೀರ್ಣ ಬಂದ್ಬಿಟ್ಟು ಸರ್ವೆ ನಂಬರ್ ಬಂದಿದೆ ಮೇಡಮ್ ಸ್ವಲ್ಪ.
ಸರ್ ಅವನು ಹಾಕಿರೋದೆಲ್ಲ ಫೇಕ್ ಡಾಕ್ಯುಮೆಂಟ್ ಸರ್, ನಾನ್ ಹೇಳ್ತೀನಿ. ಅವನ ಹತ್ರ ಇದ್ದಿದ್ದು ಇಷ್ಟು ವರ್ಷ, 7 ವರ್ಷ ಆಯ್ತು ನಾನು ತಗೊಂಡ್, ಯಾಕೆ ಸರ್ ಅವ್ನು ಬಂದಿಲ್ಲ? ಕೋರ್ಟ್ಗೆ ಹೋದ್ಮೇಲೆ ಯಾಕೆ ಸರ್ ಅವನು ದುಡ್ಡು ಕೇಳ್ತಾವನೆ?
ಹಾ ಹಾ. ಹ್ಮ್. ಅಂದ್ರೆ ನಿಮ್ಮ ಹತ್ರ ಒಂದ್ಸತಿನೂ ಮಾತಾಡ್ಸಕ್ಕೆ ಏನೋ ಪ್ರಯತ್ನ ಪಟ್ಟೆ ಇಲ್ಲ.
ಮಾತಾಡಕ್ಕೆ ಅಂದ್ರೆ ಅವನು ಎದುರುಗಡೆ ಬಂದಿಲ್ಲ, ಸುಮ್ನೆ ಈ ತರ ಯಾರನ್ನ ಹುಡುಗರು ಕಳಿಸ್ತಾನೆ, ಇದ್ ನಮ್ದು ಇದ್ ನಮ್ದು ಅಂತ. ಅವ್ನ್ ಹೆಂಗ್ ಬರ್ತಾನೆ ಸರ್? ಅವ್ನ್ ಇದೇ ತರ ಕ್ರಿಯೇಟ್ ಮಾಡವ್ನ್ ಹೆಂಗ್ ಬರ್ತಾನೆ?
ಹಾ ಹಾ ಹಾ. ಈಗ ನೀವು ಹೋಗಿ ಸ್ವರೂಪ್.
ಡಾಕ್ಯುಮೆಂಟ್ಸ್ ಇದ್ದವನು ಕೋರ್ಟ್ಗೆ ಹೋಗ್ಲಿ, ನಾವು ಕೋರ್ಟ್ಗೆ ಹೋಗಿದ್ದೀವಲ್ಲ, ಅಲ್ಲೇ ಕೋರ್ಟಲ್ಲಿ ಪ್ರೂವ್ ಮಾಡ್ಲಿ, ಅವಂದಾದ್ರೆ ಅವ್ನ್ ತಗೊಳ್ಳಿ.
ಹ್ಮ್ ಹ್ಮ್.
ಕೋರ್ಟ್ ಆರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು ಒಡೆಯಕ್ಕೆ ಕೋರ್ಟ್ ಆರ್ಡರ್ ನಮ್ ಲಾಯರ್ ಹೇಳಿದ್ರಲ್ಲ, ಈಗ ಅವ್ನ್ ತುಂಬಾ ಇದ್ ಮಾಡಿದಾನೆ, ಲಾಯರ್ ಹೇಳ್ತಾ ಇದ್ರು, ಇಲ್ಲಮ್ಮ ಅದ್ ನಿಮ್ಮಂಗ ಆಗಲ್ಲ, ಅದ್ ಅವ್ರದ್ದೇ ಬಿಟ್ಬಿಡಿ ಅನ್ನೋರಲ್ವಾ, ನಾವು ಕೋರ್ಟ್ಗೆ ಹಾಕಿದ್ಮೇಲೆ ಹೇಳ್ತಾರಲ್ವಾ ಲಾಯರು.
ಹಾ ಮೇಡಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದು ಡಾಕ್ಯುಮೆಂಟ್ ಅವರು.
ಅವನಿಗೆ ಅವ್ನ್ ದೊಡ್ಡ ವೀರ ಅನ್ನಿಸ್ಕೊಳಕ್ ಹೋಗ್ಯವನೆ, ನನ್ ಮಗ್ನ ಹೆಸರು ನೋಡ್ಬಿಟ್ಟು ಹೋಗವನ ಅವನು, Hassan ಲ್ಲಿ ನಾನೇನು ಅಂತ ಅವನಿಗೆ ತೋರ್ಸ್ಬೇಕಲ್ಲ.
ಹಾ ಮೇಡಮ್. ಹ್ಮ್ ಹ್ಮ್ ಹ್ಮ್.
ದುಡ್ಡು ಕೊಟ್ಟು ನಾವು ಜಾಗ ತಗೊಂಡಿರೋರು ಇಲ್ಲೇ ಇದಾರೆ ಲೋಕಲ್ ಅಲ್ಲಿ, ಅವ್ರನ್ನೂ ಕರ್ಸ್ತೀನಿ, ನಾಳೆ ಬರ್ತೀನಿ, ಅವ್ರನ್ನೂ ಕರಿತೀನಿ.
ನಾಳೆ ಅಲ್ಲಿ ಬರ್ತೀರಾ? ಹಾ, ನಾಳೆ ಅಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್ ತಾವು?
ಹೌದು ಹೌದು, ನಾಳೆ ನಾನು ಹೋಗಿ ಕರ್ದು ಹೇಳ್ಬೇಕು, ಇವನ ಸ್ವರೂಪನ್ ಕರಿತೀನಿ, ನೋಡಪ್ಪ Hassan ಹೆಸರು ಹಾಳು ಮಾಡ್ತಾವನೆ ಇವನು, ಇವನು ಸ್ವಲ್ಪ ನೋಡ್ಕೊ ಅಂತ ಹೇಳ್ಬೇಕು ಅವನಿಗೆ.
ಹ್ಮ್ ಹ್ಮ್. ಓಕೆ ಮೇಡಮ್, ನೀವು ಹೋಗಿ PDO ವಿರುದ್ಧನೂ ಕಂಪ್ಲೇಂಟ್ ಕೊಡ್ತೀರಾ ಮೇಡಮ್ ನಾಳೆ?
PDO ಮೇಲೆ ಕೊಡ್ಲೇಬೇಕು, ಅಲ್ದಿದ್ರು ಕೊಡ್ಲೇಬೇಕು ಅವನು. ಎಷ್ಟೋ ಜನದ ಮನೆ ಹಾಳು ಮಾಡ್ತಾವನೆ ಅವನು, ಈ ತರ ಕ್ರಿಯೇಟ್ ಮಾಡ್ತಾವನೆ ಅವನು. ಕೋರ್ಟಲ್ಲಿ ತಗೊಳ್ಳಿ ರೀ ಅವಂದಾದ್ರೆ, ನಾವ್ ಕೋರ್ಟ್ಗೆ ಹೋಗಿದೀವಿ ಅಲ್ಲಿ ಹೋಗಿ ತಗೊಳ್ಳಿ, ಅವಂದೇ ತಗೊಳ್ಳಿ.
ಹಾಂ ಹಾಂ.
ಇಲ್ಲಿ ಯಾಕೆ ಬಂದವನೆ ಡೈರೆಕ್ಟ್ ಏಕಾಏಕಿ ಏನ್ ತೋರ್ಸ್ಕೊಳಕ್ ಬಂದವನು? ಎಲ್ಲರಿಗೂ ಹಿಂಗೆ, ಎಲ್ರಿಗೂ ಇದೇ ಕೆಲ್ಸ ಅಂತೆ ಅವನು, ಬೆದರಿಕೆ ಹಾಕೋದಂತೆ ಅವನ್ ಕೆಲ್ಸ.
ಬೆದರಿಕೆ ಹಾಕದೆ, ಬೆದರಿಕೆ ಹಾಕ್ತಾರೆ.
ಬೆದ್ರಕೊಂಡ್ ಎಲ್ಲಾರ್ಗು ಹೇಳ್ಕೊಂಬರೋದು, ನನ್ನಂತೆ ಆಗ್ಬಿಟ್ಟಿದೆ, ನಂದ್ 5,000 ರೂಪಾಯಿಗೆ ಮಾರಾಟಕ್ಕೆ ಇಟ್ಟಿದ್ದೀನಿ ಅಂತ ಹೇಳ್ಕೊ ಓಡಾಡ್ತಿದ್ದ ಇಷ್ಟ ದಿನ.
ಹ್ಮ್ ಹ್ಮ್ ಹ್ಮ್.
ಯಾರ್ ತಗೋತಾರೆ ಸರ್? ಪೇಪರ್ ಕರೆಕ್ಟ್ ಆಗಿರೋರು, ನಾನು ಓನರು, ಅವನ ಹತ್ರ ಹೆಂಗ್ ತಗೊಂಡ್ಬಿಡ್ತಾರೆ ಸರ್?
ಹ್ಮ್, ಹೌದು ಮೇಡಮ್. ಅದಕ್ಕೆ ಈಗ ಅವ್ರು ಬೇರೆ ಇದನ್ನ ಮಾಡಿದೀವಿ ಅಂತ ಹೇಳಿದ್ರು. ಈಗ ಸ್ವರೂಪ್ ಅವ್ರಿಗೆ ಏನಾರ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್? ಏನೋ ಇಲ್ಲ ಅಲ್ಲ?
ಸರ್ ಸ್ವರೂಪ ಹತ್ರ ಹೇಳ್ತೀನಿ, ತಿಳಿಸ್ತೀನಿ, ನೋಡಪ್ಪ Hassan ನಾನ್ ಮುಂದುವರಿಯಕ್ ಮುಂಚೆ ನೀನ್ ನೋಡ್ಕೊ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನ್ ಹೇಳಲ್ಲ, ನಾನ್ ಕಾನೂನ್ ಪ್ರಕಾರ ಮಾಡ್ತೀನಿ.
ಓಕೆ, ಈಗ ಏನಾರ ಕೋರ್ಟ್ಗೆ ನೀವು ಅಪ್ಲಿಕೇಶನ್ ಏನಾರು ಹಾಕಿದ್ದೀರಾ ಮೇಡಮ್?
ಸರ್ ಕೋರ್ಟಲ್ಲಿ ಕೇಸ್ ಇದೆ ಸರ್, ನಾನು ಹೇಳೋದ್ ಅರ್ಥ ಆಗ್ತಿಲ್ವಾ? ನಮ್ ಲಾಯರ್ ಅವರೇ ಬಂದಿದ್ದು, ಅವ್ರಿಗೆ ಕೇಸ್ ಕೊಟ್ಟಿದೀವಿ, ದೊಡ್ಡ ಲಾಯರ್ ಕೊಟ್ಟಿದೀವಿ.
ಓಕೆ. ಅವ್ರಿಗೆ.
ಲಾಯರ್ ಇಲ್ದೇ ಇರೋ ಟೈಮಲ್ಲಿ ಸಂಡೇ ಮಾಡ್ಯವನ ಅವನು.
ಹಾಂ ಹಾಂ, ಸಂಡೇ ಬಂದು ಮಾಡ್ತಿದಾರಾ?
ಅವ್ರ ಮನೆಯಿಂದ ಬಂದಿದ್ದು, ಅವ್ರು ಹೊರಗಡೆ ಹೋಗಿದ್ದಾರೆ ಈಗ ಹೊಸ ವರ್ಷ ಅಂತ.
ಹಾಂ
ಅವ್ರಿಗೆ ಇದೇ ಕೆಲ್ಸ ಸರ್, ಯಾವಾಗ ಏನು ಇವೆಲ್ಲ ಇದೇ ಕೆಲ್ಸ ಅದಕ್ಕೆ ಒಂದ್ ದಂಧೆ ಇದೆ ಅಲ್ಲಿ. ಅವನು ಇವನು PDO ಅಂದ್ರೆ ಗೌರ್ಮೆಂಟ್ ಅಧಿಕಾರಿ ಅವನು.
ಗೌರ್ಮೆಂಟ್ ಅಧಿಕಾರಿನೇ ಈ ರೀತಿ ಬಂದು ಇವತ್ತೇ ಮಾಡ್ತಿದ್ದಾರೆ ಮೇಡಮ್.
ಅದು ಒಳಗಡೆ ಬೋಗಸ್ ಪೇಪರ್ಗಳೆಲ್ಲ ಕ್ರಿಯೇಟ್ ಮಾಡಿ ಎದುರ್ಸೋದು ಜನ, ಹಳೆ ಪೇಪರ್ ಇಂದ ಒಂದ್ ಸೈನ್ ತಗೊಳ್ಳೋದು, ಎದುರ್ಸೋದು, ಈ ಕೆಲಸ ಮಾಡ್ತಾನಂತೆ.
ಹಾ ಹಾ ಈಗೆಲ್ಲ ಇರೋರು ಎಲ್ಲ ಫೇಕ್, ಎಲ್ಲ ಡಾಕ್ಯುಮೆಂಟ್ ಎಲ್ಲ.
ಯಾರು ಫೇಕ್ ಇಲ್ಲ, ಎಲ್ಲ ಹಿಂಗೆ ಕೋರ್ಟ್ಗೆ ಹೋಗಿ ಎಲ್ಲ ರೆಡಿ ಮಾಡ್ಕೊಂಡಿದಾರಂತೆ, ಎಲ್ಲಾರ್ಗು ಮಾಡ್ಯವನಂತೆ, ಎದುರುಗಡೆಯವ್ರಿಗೂ ಮಾಡ್ತಾನಂತೆ. ಇವನ್ ಮುಂದೆ ಬರಲ್ಲ, ಹಿಂದೆ ಕುತ್ಕೊಂಡು ಈ ತರ ಕ್ರಿಯೇಟ್ ಮಾಡ್ತಾನಂತೆ.
ಹಾ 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 PDO.
ಈಗೊಬ್ಬ ಬಂದಿದ್ನಲ್ಲ ನಟರಾಜು ಅಂತ, ಅವ್ನ್ GPA, ಯಾರ್ GPA ಹಾಕೊಟ್ಟಿದ್ದಾರೆ ಅಂದ್ರೆ ಅವ್ರ ಹೆಸರಲ್ಲಿ GPA ಹಾಕ್ಸ್ಬಿಟ್ಟು ಇವನ್ನೆಲ್ಲ ಹೇಳ್ಕೊಡೋದು, ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಇವ್ನ್ ಮಾನಿಟರ್ ಮಾಡೋದು.
ಹಾ ಮೇಡಮ್, ಹೌದು. ಹಾ.